UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಇಂದು ನಗರದಲ್ಲಿ ಹುಬ್ಬಳ್ಳಿ ಸರಬರಾಜು ಕಂಪನಿ ನಿಯಮಿತ ಬಸವನ ಬಾಗೇವಾಡಿಯಲ್ಲಿ ವಿದ್ಯುತ್ ಸುರಕ್ಷತಾ ಮಾಸಾಚರಣೆ ಹಾಗೂ ಅಸುರಕ್ಷತಾ ಸ್ಥಳಗಳನ್ನು ಸರಿಪಡಿಸುವ ಅಭಿಯಾನ ನಡೆಯಿತು. ನಿಗಮದ ನೌಕರರು, ಪಿಂಚಣಿದಾರರು, ಸಿಬ್ಬಂದಿ ವರ್ಗದವರು ಹೆಸ್ಕಾಂ ನಡಿಗೆ ಸುರಕ್ಷತೆ ಕಡೆಗೆ ಎಂಬ ಘೋಷಣೆಯನ್ನು ಮಾಡ್ತಾ ಜನರಲ್ಲಿ ಜಾಗೃತಿ ಮೂಡಿಸಿದರು. ಮೆರವಣಿಗೆಯು ಯಾತ್ರಿ ನಿವಾಸದಿಂದ ಪ್ರಾರಂಭವಾಗಿ ಬಸವೇಶ್ವರ ವೃತ್ತದ ಮೂಲಕ ಘೋಷಣೆಗಳನ್ನು ಕೂಗ್ತಾ ವಿದ್ಯುತ್ ಇಲಾಖೆಯ ಕಾರ್ಯಾಲಯಕ್ಕೆ ಆಗಮಿಸಿ ಸಮಾರಂಭ ನಡೆಸಿತು. ಸಮಾರಂಭದಲ್ಲಿ ಅಧಿಕಾರಿಗಳು ಪಾಲ್ಗೊಂಡು ವಿದ್ಯುತ್ ಅವಘಡದಿಂದ ಪಾರಾಗಲು ಹೇಗೆ ಕಾರ್ಯನಿರ್ವಹಿಸಬೇಕು ಎಂದು ಹಲವಾರು ಸೂಚನೆಗಳನ್ನು ನೀಡಿದರು. ವಿದ್ಯುತ್ ಸಂಬಂಧಿತ ಯಾವುದೇ ಸಮಸ್ಯೆಗಳು, ಅವಘಡಗಳು ಸಂಭವಿಸಿದಲ್ಲಿ ಕೂಡಲೇ ಹೆಸ್ಕಾಂನ 24x7 ಸಹಾಯವಾಣಿ 1912ಕ್ಕೆ ಕರೆ ಮಾಡಿ ಎಂದು ಹೇಳಿದರು. ಸಿಬ್ಬಂದಿಯವರು ಸುರಕ್ಷತೆಯಿಂದ ಕೆಲಸ ಮಾಡಬೇಕೆಂದು ಸಲಹೆ ನೀಡಿದರು. ಸಭೆಯಲ್ಲಿ ನೂರಾರು ಸಿಬ್ಬಂದಿ ವರ್ಗದವರು, ಗಣ್ಯಮಾನ್ಯರು ಭಾಗವಹಿಸಿದರು.
ನಡಿಗೆ ನಡಿಗೆ, ನಮ್ಮೆಲ್ಲರ ಮೊದಲ ಆದ್ಯತೆ, ನಮ್ಮೆಲ್ಲರ ಮೊದಲ ಆದ್ಯತೆ.
ಏ ಅಣ್ಣ, ಚಾಲು ಮಾಡ ಬೇಗ.
ಸುರಕ್ಷತೆ ಪಾಲನೆ ಜೀವ ರಕ್ಷಣೆ.
ಇತ್ತೀಚಿನ ದಿನಗಳಲ್ಲಿ ಹೆಸ್ಕಾಂನಲ್ಲಿ ಸುರಕ್ಷತೆ ಬಗ್ಗೆ ಮನದಟ್ಟು ಮಾಡುವ ಸಲುವಾಗಿ ಮತ್ತೆ ಅನಾಹುತಗಳನ್ನು ತಪ್ಪಿಸುವ ಸಲುವಾಗಿ ಈ ಒಂದು ಸುರಕ್ಷಿತ ಅಭಿಯಾನವನ್ನು ಕಳೆದ ಜನವರಿ 4ನೇ ತಾರೀಕಿಂದ 18 ತಾರೀಕುವರೆಗೆ ಯಶಸ್ವಿಯಾಗಿ ನಮ್ಮ ಮುಖ್ಯ ಇಂಜಿನಿಯರ್ ಇರ್ತಕ್ಕಂಥ ಚೀಫ್ ಇಂಜಿನಿಯರ್ ಬೆಳಗಾವಿ ಅವರು ಬಂದಿದ್ದಾರೆ ಹಾಗೂ SC Bijapur ಅವರು ಬಂದಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಆಂದೋಲನ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಯಶಸ್ವಿಯಾಗಿ ಜನರಿಗೆ ಸುರಕ್ಷತೆ ಬಗ್ಗೆ ತಿಳುವಳಿಕೆ ಕೊಡುವ ಸಲುವಾಗಿ ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ.
ನಮ್ಮ ನಡೆ, ನಮ್ಮ
ನಾಗೇಶ ಬಾಗೇಶ.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।